ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಘನಗಳು ಮತ್ತು ಘನಮೂಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಈ ಕೆಳಗಿನ ಸಂಖ್ಯೆಗಳಲ್ಲಿ ಯಾವುವು ಪೂರ್ಣ ಘನಗಳಲ್ಲ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನಾವು ಮೊದಲನೇದಾಗಿ ಘನ ಸಂಖ್ಯೆ ಅಂದ್ರೆ ಏನಂತೇಳಿ ತಿಳ್ಕೊಬೇಕು. ಘನ ಸಂಖ್ಯೆ ಅಂದ್ರೆ ಒಂದು ಸಂಖ್ಯೆಯನ್ನ 3 ಬಾರಿ ಗುಣಿಸಿದಾಗ ಬರುವಂತಹ ಒಂದು ಗುಣಲಬ್ಧಕ್ಕೆ ನಾವು ಘನ ಸಂಖ್ಯೆ ಅಂತೇಳಿ ಕರಿತೀವಿ. ಅಂದ್ರೆ ಒಂದು ಸಂಖ್ಯೆಯನ್ನ 3 ಸಲ ಇಟ್ಕೊಂಡು ಅದನ್ನ ನಾವು ಏನ್ ಮಾಡ್ಬೇಕು, ಗುಣಿಸ್ಬೇಕಾಗಿದೆ. ಆ ರೀತಿ ಬರುವಂತಹ ಸಂಖ್ಯೆಗಳು ಅಷ್ಟು ಏನಾಗಿರ್ತವೆ, ಘನ ಸಂಖ್ಯೆಗಳು ಆಗಿರ್ತವೆ. ಹಾಗಾದ್ರೆ ಇಲ್ಲಿ ನೋಡಿ, ಒಂದು ಉದಾಹರಣೆ ಲೆಕ್ಕವನ್ನು ಕೊಟ್ಟಿದ್ದಾರೆ, 1000. ಹಾಗಾದ್ರೆ ಇದು ಪೂರ್ಣ ಘನ ಸಂಖ್ಯೆಯೋ ಅಲ್ಲವೋ ಅನ್ನೋದನ್ನ ನಾವು ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಇದನ್ನ ನಾವು ಅವಿಭಾಜ್ಯ ಅಪವರ್ತನಗಳ ವಿಧಾನದ ಮೂಲಕ ಕಂಡುಹಿಡಿಯೋಣ. ಇದನ್ನ ಈ ರೀತಿಯಾಗಿ ಬರೆದುಕೊಳ್ಳೋಣ. ನೋಡಿ, ಈಗಾಗಲೇ ನಮಗೆ ಲಸ ಮತ್ತು ಮಸಗಳನ್ನ ಲೆಕ್ಕಗಳನ್ನ ಮಾಡುವಾಗ ನಾವು ಈ ವಿಧಾನವನ್ನ ಬಳಸ್ತಾ ಇದ್ವಿ. ಹಾಗಾದ್ರೆ ಈ ವಿಧಾನದಿಂದ ನಾವು ಘನ ಸಂಖ್ಯೆಯನ್ನ ಕಂಡುಹಿಡಿಯೋಣ. ಹಾಗಾದ್ರೆ ಇಲ್ಲಿ ಎಷ್ಟಾಗಿದೆ ನೋಡಿ, 1000. ಹಾಗಾದ್ರೆ 1000 ಅನ್ನುವಂಥದ್ದು ಸಮಸಂಖ್ಯೆ ಆಗಿದೆ. ಹಾಗಾದ್ರೆ ಇದು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದೆ ಅಂದ್ರೆ ಎರಡು ಅನ್ನುವಂಥ ಸಂಖ್ಯೆಯಿಂದ ಪೂರ್ಣವಾಗಿ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ಇದನ್ನ 2ರಿಂದ ಭಾಗಿಸೋಣ. ಇಲ್ಲಿ 10 ಇದೆ, 2 ಎಷ್ಟಲೇ 10, 2 ಐದಲೇ 10. ಆಮೇಲೆ ಮುಂದೆ 2 ಸೊನ್ನೆಗಳು ಇದ್ದಾವೆ, ಆ ಸೊನ್ನೆಗಳನ್ನು ಹಾಗೆ ಬರೆಯೋಣ. ಈಗ ಮತ್ತೆ 500 ಆಯ್ತು, ಮತ್ತೆ ಇದು ಏನಾಯ್ತು, ಸಮಸಂಖ್ಯೆ ಆಯ್ತು. ಇದನ್ನು ಕೂಡ ಈಗ ನಾವೇನ್ ಮಾಡೋಣ, 2ರಿಂದ ಭಾಗಿಸೋಣ. 2ರ ಮಗ್ಗಿಯಲ್ಲಿ 5 ಇಲ್ಲ, ಅದಕ್ಕಿಂತ ಸಣ್ಣ ಸಂಖ್ಯೆ 4, 2 ಎರಡ್ಲೆ 4, 5ರಲ್ಲಿ 4 ಕಳೆದಾಗ 1 ಉಳಿತು, ಮುಂದೆ ಎಷ್ಟಿದೆ 0 ಇದೆ, 10 ಆಯ್ತು. 2 ಐದಲೇ 10, ಮುಂದೆ 0 ಇದೆ, ಆ ಸೊನ್ನೆಯನ್ನ ಹಾಗೆ ಬರ್ಕೊಳ್ಳೋಣ. ಮತ್ತೆ ಸಮಸಂಖ್ಯೆ ಆಯ್ತು. ಮತ್ತೆ ಈಗ 2ರಿಂದ ಭಾಗಿಸೋಣ. 2 ಮಗ್ಗಿಯಲ್ಲಿ 2 ಇದೆ, 2 ಒಂದ್ಲೆ 2, 2 ಮಗ್ಗಿಯಲ್ಲಿ 5 ಇಲ್ಲ, ಮತ್ತೆ 2 ಎರಡ್ಲೆ 4, 1 ಉಳಿತು, ಹಾಗಾದ್ರೆ 10 ಆಯ್ತು, 2 ಐದ್ಲೆ 10. ಈಗ ನೋಡಿ, ಈಗ ಬೆಸ ಸಂಖ್ಯೆ ಬಂದಿದೆ ಮತ್ತು ಕೊನೆಯಲ್ಲಿ ಎಷ್ಟಿದೆ, 5 ಇದೆ. ನೋಡಿ, ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 5 ಇದೆ ಅಂದಾಗ ಆ ಸಂಖ್ಯೆ 5ರಿಂದ ಪೂರ್ತಿಯಾಗಿ ಭಾಗ ಹೋಗುತ್ತದೆ. ಹಾಗಾದ್ರೆ ಇದನ್ನ ಐದರಿಂದ ಭಾಗಿಸೋಣ. ಐದರ ಮಿಗ್ಗಿಯಲ್ಲಿ 12 ಇಲ್ಲ, 10 ಇದೆ. ಐದು ಎರಡ್ಲೆ 10, ಎರಡು ಉಳಿತು, 25 ಆಯ್ತು. ಐದು ಐದ್ಲೆ 25. ಮತ್ತೆ ಐದರಿಂದ ಭಾಗ ಹೋಗ್ತಾ ಇದೆ. ಐದ ಐದಲೇ 25, ಐದಿದೆ. ಐದನ್ನ ಐದರಿಂದ ಭಾಗಿಸೋಣ. ನಾವು ಈ ಲೆಕ್ಕವನ್ನ ಕೊನೆಯಲ್ಲಿ ಒಂದು ಬರೋ ಮಟ್ಟ ಲೆಕ್ಕ ಮಾಡಬೇಕು. ಈಗ ನೋಡಿ, ಇಲ್ಲಿ ಬಂದಂತಹ ಅಪವರ್ತನಗಳನ್ನ ಬರೆದುಕೊಳ್ತಾ ಇದ್ದೀನಿ. 2 ಗುಣಿಸು 2 ಗುಣಿಸು 2 ಗುಣಿಸು ಐದುಗಳು ಎಷ್ಟು ಅದಾವೆ? ಮೂರು ಸಲ ಇದಾವೆ. 5 ಗುಣಿಸು 5 ಗುಣಿಸು 5. ಈಗ ನೋಡಿ, 2 ಮೂರು ಸಲ ಬಂದಿದೆ, 5 ಮೂರು ಸಲ ಬಂದಿದೆ, ಹೌದಾ? ಹಾಗಾದ್ರೆ ಒಂದು ಸಂಖ್ಯೆ ಮೂರು ಸಲ ಬಂದಾಗ, ಬಂದು ಗುಣಿಸಿದಾಗ ನಮ್ಗೆ ಈ ಸಂಖ್ಯೆ ಏನಾಗ್ತಾ ಇದೆ? ಪೂರ್ಣ ಗಣ ಸಂಖ್ಯೆ ಆಗಿರ್ತದೆ. ಯಾವ ರೀತಿ ಅಂದಾಗ ನೋಡಿ, ಈಗ 2 ಗುಣಿಸು 2 ಗುಣಿಸು 2, ಈ ಮೂರು ಸಂಖ್ಯೆಯಿಂದ ಒಂದೆರಡನ್ನ ತೆಗೆದುಕೊಳ್ಳೋಣ. ಆಮೇಲೆ ಇಲ್ಲಿ ಐದುಗಳು ಮೂರು ಸಲ ಅದಾವೆ. ಇದರಿಂದ ನಾವೇನ್ ಮಾಡೋಣ? ಒಂದ್ ಐದನ್ನ ತೆಗೆದುಕೊಂಡಾಗ 2 ಗುಣಿಸು 5, ಎರಡು ಐದ್ಲೆ ಎಷ್ಟಾಯ್ತು? 10. ಹಾಗಾದ್ರೆ ಈ 10ನ್ನ ನಾವೇನ್ ಮಾಡ್ತಾ ಇದೀವಿ? 10 ಗುಣಿಸು 10 ಗುಣಿಸು 10. ಈಗ ನೋಡಿ, ಹತ್ತು ಹತ್ಲೆ 100, ನೂರ ಹತ್ಲೆ 1000. ಈ ರೀತಿಯಾಗಿ ನಮ್ಗೇನ್ ಬರ್ತಾ ಇದೆ? ಈ ಉತ್ತರ ಬರ್ತಾ ಇದೆ. ಹಾಗಾಗಿ ಇದರಿಂದ ನೋಡಿ, ಒಂದು ಸಂಖ್ಯೆ ಮೂರ್ ಸಲ ಬಂದಾಗ ನಾವು ಅದನ್ನ ಏನಂತ ಹೇಳ್ಬೋದು? ಅದು ಪೂರ್ಣ ಗಣಸಂಖ್ಯೆ ಆಗಿದೆ ಅಂತೇಳಿ ಹೇಳ್ಬೋದು. ಆದ್ದರಿಂದ ಇದು ಪೂರ್ಣ ಗಣ ಸಂಖ್ಯೆ ಏನಾಗಿದೆ? ಪೂರ್ಣ ಗಣ ಸಂಖ್ಯೆ ಆಗಿದೆ ಅಂತೇಳಿ ನಾವು ಹೇಳ್ಬೋದಾಗಿದೆ. ಅದೇ ರೀತಿಯಲ್ಲಿ ಈ ಲೆಕ್ಕವನ್ನು ಮಾಡೋಣ. 100 ಇದೆ ನೋಡಿ. 100 ಅನ್ನುವಂಥದ್ದು ಸಮಸಂಖ್ಯೆ ಆಗಿದೆ. ಎರಡರಿಂದ ಭಾಗಿಸೋಣ. ಎರಡು ಐದ್ಲೆ 10, ಸೊನ್ನೆ ಸೊನ್ನೆ. ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಐದ್ಲೆ ನಾಲ್ಕು, ಒಂದು ಉಳಿತು, ಹತ್ತಾಯ್ತು. ಎರಡು ಐದ್ಲೆ. ಆಮೇಲೆ 25 ಬಂತು. ಇದು ಐದರಿಂದ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ಐದು ಐದ್ಲೆ 25, ಐದು ಒಂದ್ಲೆ ಐದು. ಇಲ್ಲಿ ಏನಾಗ್ತಾ ಇದೆ ನೋಡಿ, 2 ಗುಣಿಸು 2 ಗುಣಿಸು 5 ಗುಣಿಸು 5 ಬರ್ತಾ ಇದೆ. ಹಾಗಾದ್ರೆ ಒಂದೇ ಸಂಖ್ಯೆಗಳು ಎರಡೆರಡು ಸಲ ಬಂದಿದ್ದಾವೆ. ನಮಗೆ ಇದು ಬೇಡ. ಹಾಗಾದ್ರೆ ಯಾಕಂದ್ರೆ ನಾವು ಘನ ಅಂತ ಅಭ್ಯಾಸ ಮಾಡುವಾಗ ಎರಡ್ ಸಲ ಇರಬೇಕು, ಮೂರ್ ಸಲ, ಒಂದ್ ಸಂಖ್ಯೆ ಮೂರ್ ಸಲ ಇರಬೇಕು. ಹಾಗಾಗಿ ಆದ್ದರಿಂದ 100, ಹೌದಾ? 100 ಏನಲ್ಲ, ಪೂರ್ಣ ಘನ ಅಲ್ಲ. ಇದು ಪೂರ್ಣ ಘನ ಅಲ್ಲ ಅಂತೇಳಿ ನಾವು ಹೇಳ್ಬೋದು. ಹಾಗಾದ್ರೆ 1000 ಪೂರ್ಣ ಘನ ಸಂಖ್ಯೆ ಆಗಿದೆ ಮತ್ತು 100 ಪೂರ್ಣ ಘನ ಸಂಖ್ಯೆ ಆಗಿಲ್ಲ ಅಂತೇಳಿ ನಾವು ಈ ಲೆಕ್ಕಗಳ ಮುಖಾಂತರ ನಾವು ತಿಳಿದುಕೊಂಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.